ರೋಡು, 20 ಅಡಿ ರೋಡ್ ಅದೇ. 3 ಎಕರೆ 12 ಗುಂಟೆ, ಕೆಂಪು ಮಣ್ಣು, ಬಾಕ್ಸ್ ಟೈಪ್ ನೋಡಿ, ಕೇಕ್ ಇದ್ದಂಗದೆ ಜಮೀನು. ನಾಲ್ಕು ಮೂಲೆ ಸೂಪರ್ ಆಗದೆ, ಬಾಕ್ಸ್ ಟೈಪು. 3 ಎಕರೆ 12 ಗುಂಟೆ. ಮಳವಳ್ಳಿಯಿಂದ ಒಂದು 20 ಕಿಲೋಮೀಟ್ರ್ ಆಯ್ತದೆ, ಬೆಂಗಳೂರಿಂದ ಒಂದು 120 ಕಿಲೋಮೀಟ್ರ್ ಆಗುತ್ತೆ. ಕೆಂಪು ಮಣ್ಣು, ಫುಲ್ ಖಾಲಿ ಲ್ಯಾಂಡು. ಡೆವಲಪ್ ಮಾಡ್ಕೊಂಡ್ರೆ ಒಳ್ಳೆ ಫಾರ್ಮ್ ಹೌಸ್ಗಾಗುತ್ತೆ. 3 ಎಕರೆ 12 ಗುಂಟೆ, ಸೂಪರ್ ಆಗಿದೆ ಲ್ಯಾಂಡು. ನೋಡಿ ಹೆಂಗಿದ್ದು ಬಾಕ್ಸ್ ಟೈಪ್, ನಾಲ್ಕು ಮೂಲೆ ಚೌಕಟ್ಟಾಗೈತೆ, ಸೂಪರ್ ಆಗದೆ. 3 ಎಕರೆ 12 ಗುಂಟೆ. ಸೂಪರ್ ಆಗೈತೆ. ಊರು ಪಕ್ಕನೆ.